ಇಲ್ಲಿಯವರೆಗೆ. ಇಲ್ಲಿಂದ ಹೊರಟು ಹೋಗು. ನನ್ನಂಥ ಪ್ರಶಾಂತ್ ಗುಪ್ತನನ್ನು ಪ್ರಶ್ನಿಸುವ ಯೋಗ್ಯತೆ ನಿನಗಿಲ್ಲ. Get out. ಎಲ್ಲಿಂದೆಲ್ಲಿಂದಲೋ ಬರುತ್ತಾರೆ ಹಳ್ಳಿಗರು, ಎಲ್ಲೋ ಹುಟ್ಟಿದವರು, ಮ್ಯಾನರ್ಸ್ ಇಲ್ಲದವರು. ಬಹದ್ದೂರ್, ಈ ಹುಡುಗಿಗೆ ಹೊರಗಿನ ದಾರಿ ತೋರಿಸು ಎಂದು ಹೇಳಿ ಅವನು ಒಳಗೆ ಹೋಗುತ್ತಾನೆ. ಕಾವ್ಯ ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಮನೆಯಿಂದ ಹೊರಗೆ ಹೋಗುತ್ತಾಳೆ. ಮುಂದುವರೆದ ಭಾಗ. ಅಲ್ಲಿ ನಿಂತಿದ್ದ ಎಲ್ಲ ಕೆಲಸದವರಿಗೂ ಕಾವ್ಯಳಿಗಾಗಿ ಕೆಟ್ಟದ್ದೆನಿಸುತ್ತದೆ ಮತ್ತು ಪ್ರಶಾಂತ್ನ ಮೇಲೆ ತುಂಬಾ ಕೋಪ ಬರುತ್ತದೆ. ಆದರೆ ಅವರು ಪಾಪ ಏನು ಮಾಡಲು ಸಾಧ್ಯವಿತ್ತು? ಅವರೆಲ್ಲರೂ ಬಯಸಿದರೂ ಅವಳಿಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ಕೋಪದಿಂದ ತುಂಬಿದ್ದ ಪ್ರಶಾಂತ್ ನೇರವಾಗಿ ತನ್ನ ಕೋಣೆಗೆ ಹೋಗುತ್ತಾನೆ ಮತ್ತು ಕಾವ್ಯ ಮುಟ್ಟಿದ ತನ್ನ ಬಟ್ಟೆಗಳನ್ನು ತೆಗೆದು ಕಸದ ಬುಟ್ಟಿಗೆ ಎಸೆಯುತ್ತಾನೆ ಮತ್ತು ನಂತರ ಸ್ನಾನ ಮಾಡಲು ಹೋಗುತ್ತಾನೆ. ಅತ್ತ ಕಾವ್ಯ ಅಳುತ್ತಾ ಮುಖ್ಯ ಗೇಟ್ನ ಕಡೆಗೆ ಹೋಗುತ್ತಿದ್ದಳು. ಅವಳಿಗೆ ಪ್ರಶಾಂತ್ನ ಮಾತುಗಳಿಗೇನು ಕೆಟ್ಟದೆನಿಸಲಿಲ್ಲ. ಅವನು ಪರಕೀಯನಾಗಿದ್ದನು. ಆದರೆ ಭೂಪೇಂದ್ರರವರು ಏನು ಮಾಡಿದರೋ ಅದು ಅವಳಿಗೆ ಸಹಿಸಲಾಗುತ್ತಿರಲಿಲ್ಲ. ತಾತ ತಾತ ಎಂದು ಹೇಳುತ್ತಾ ಕಾವ್ಯಳ ಬಾಯಿ ದಣಿಯುತ್ತಿರಲಿಲ್ಲ ಮತ್ತು ಅದೇ ತಾತ ಅವಳೊಂದಿಗೆ ಒಳ್ಳೆಯವರಂತೆ ನಟಿಸುತ್ತಿದ್ದರು, ಅವಳನ್ನು ವಂಚಿಸುತ್ತಿದ್ದರು. ಇಲ್ಲಿಂದ ಹೊರಟು ಹೋಗು ಎಂದು ಅವರು ಎಷ್ಟು ಸುಲಭವಾಗಿ ಹೇಳಿಬಿಟ್ಟರು ವಿರಾಟ್. ಈಗಲಾದರೂ ವಿರಾಟ್ಗೆ ವಿಷಯ ಗೊತ್ತಾಗಿರಬಹುದು. ನಾನಿಲ್ಲದೆ ಅವನು ಹೇಗಿರುತ್ತಾನೋ, ತನ್ನನ್ನು ತಾನು ಹೇಗೆ ನೋಡಿಕೊಳ್ಳುತ್ತಾನೋ ಗೊತ್ತಿಲ್ಲ. ಇದನ್ನೆಲ್ಲ ಯೋಚಿಸಿದ್ದಂತೆಯೇ ಅವಳ ಕಣ್ಣಿನಿಂದ ಹರಿಯುತ್ತಿದ್ದ ಕಣ್ಣೀರು ಇನ್ನಷ್ಟು ವೇಗವಾಗುತ್ತದೆ. ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಅವಳು ಮುಖ್ಯ ದ್ವಾರದವರೆಗೆ ತಲುಪುತ್ತಾಳೆ. ಅವಳು ಮನೆಯಿಂದ ಹೊರಗೆ ಹೋಗುತ್ತಾಳೆ ಮತ್ತು ಹೊರಗೆ ನಿಂತಿದ್ದ ಕಾವಲುಗಾರನನ್ನು, ಅಂಕಲ್, ಇದು ಯಾವ ಸ್ಥಳ ಎಂದು ಕೇಳುತ್ತಾಳೆ. ಆ ಕಾವಲುಗಾರ ಅವಳ ತಂದೆಯ ವಯಸ್ಸಿನವನಾಗಿದ್ದನು. ಇದು ಇಂದೋರ್ ಮಗಳೇ ಎಂದು ಹೇಳುತ್ತಾನೆ. ಇಂದೋರ್ ಅಂದರೆ ನಾನು ಇಂದೋರ್ಗೆ ಬಂದು ಬಿಟ್ಟೆ. ವಿರಾಟ್ನಿಂದ ಇಷ್ಟೊಂದು ದೂರ ಎಲ್ಲಿಗೆ ಹೋಗಲಿ, ಏನು ಮಾಡಲಿ, ಯಾರ ಸಹಾಯ ಕೇಳಲಿ? ಹೇ ಭಗವಂತ, ನೀನಾದರೂ ದಾರಿ ತೋರಿಸು, ನೀನಾದರೂ ನನಗೆ ಸಹಾಯ ಮಾಡು. ನನಗೆ ನನ್ನ ವಿರಾಟ್ನ ಬಳಿ ಹೋಗಬೇಕು, ಇದರ ಹೊರತಾಗಿ ನನಗೆ ಬೇರೇನೂ ಬೇಡ ಎಂದು ಮನಸ್ಸಿನಲ್ಲಿಯೇ ಯೋಚಿಸುತ್ತಾ ಅವಳು ರಸ್ತೆಯ ಬದಿಯಲ್ಲಿ ನಡೆಯುತ್ತಿದ್ದಳು. ಎಲ್ಲಿಗೆ ಹೋಗುತ್ತಿದ್ದಳು ಅದು ಅವಳಿಗೂ ತಿಳಿದಿರಲಿಲ್ಲ. ಮತ್ತೊಂದೆಡೆ ಸೂರ್ಯವಂಶಿ ಮನೆಯಲ್ಲಿ ಬಿರುಗಾಳಿ ಎದ್ದಂತಾಗಿತ್ತು. ಕಾವ್ಯ ಹೊರಟು ಹೋದಳ? ಹಾಗೆ ಹೇಗೆ ಹೋಗಲು ಸಾಧ್ಯ? ಆ ಕಾಗದದ ಮೇಲೆ ಇನ್ನೂ ಯಾರಿಗೂ ನಂಬಿಕೆ ಬರಲಿಲ್ಲ. ಉಷಾ ಮತ್ತು ಓಂಕಾರ್ ತಮ್ಮ ಕೋಣೆಯಲ್ಲಿದ್ದರು. ಗಹನಾ ತನ್ನ ಕೋಣೆಯಲ್ಲಿದ್ದಳು. ವಿವೇಕ್ ತನ್ನ ಕೋಣೆಯಲ್ಲಿ. ಮತ್ತು ಎಲ್ಲರ ಹೃದಯ ಮತ್ತು ಮನಸ್ಸು ಕಾವ್ಯ ಹೀಗೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಿತ್ತು. ಆದರೆ ಅವಳು ಹಾಗೆ ಮಾಡದಿದ್ದರೆ ಅವಳು ಎಲ್ಲಿಗೆ ಹೋದಳು? ಮತ್ತು ಭೂಪೇಂದ್ರರ ಕಪಾಟಿನಿಂದ ಎಲ್ಲ ಹಣ ಹೇಗೆ ಕಾಣೆಯಾಯಿತು? ಅವಳು ನಿಜವಾಗಿಯೂ ಇಲ್ಲ ಇಲ್ಲ ಎಲ್ಲರೂ ಇದೇ ಗೊಂದಲದಲ್ಲಿದ್ದರು. ಮನಸ್ಸು ಕಾವ್ಯ ಹೀಗೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಿತ್ತು. ಆದರೆ ಮಿದುಳು ಅವಳು ಎಲ್ಲಿಗೆ ಹೋದಳು ಎಂದು ಕೇಳುತ್ತಿತ್ತು. ಭೂಪೇಂದ್ರರ ಮೇಲೆ ಯಾರಿಗೂ ಸ್ವಲ್ಪವೂ ಅನುಮಾನ ಬರಲು ಸಾಧ್ಯವಿರಲಿಲ್ಲ. ಇವೆಲ್ಲವನ್ನು ಅವರು ಮಾಡಿದ್ದಾರೆ ಎಂದು ಯಾರೂ ಊಹಿಸಲು ಸಾಧ್ಯವಿರಲಿಲ್ಲ.
ಮತ್ತು ವಿರಾಟ್ ಅವನು ಇನ್ನೂ ಹಿಂದಿರುಗಲೇ ಇಲ್ಲ. ಎಲ್ಲರ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸಿ ಭೂಪೇಂದ್ರರವರು ಆರಾಮವಾಗಿ ತನ್ನ ಕೋಣೆಯಲ್ಲಿ ಕುಳಿತಿದ್ದರು. ಅವರ ಮುಖದ ಮೇಲೆ ದುಷ್ಟತನ ಸ್ಪಷ್ಟವಾಗಿ ಕಾಣುತ್ತಿತ್ತು. ತುಟಿಗಳ ಮೇಲೆ ವಿಜಯರ ನಗು ಹರಡಿತ್ತು. ತಾನು ಏನು ಬಯಸಿದರೋ ಅದನ್ನು ಅವರು ಸಾಧಿಸಿದ್ದರು. ಅತ್ತ ಕಾವ್ಯಳನ್ನು ಹಿಂಬಾಲಿಸುತ್ತಿದ್ದ ವ್ಯಕ್ತಿಯ ಅಮಲು ಈಗ ಇಳಿದಿತ್ತು. ಅವನು ಏಳುತ್ತಾನೆ ಮತ್ತು ರಸ್ತೆಯಲ್ಲಿ ಮಲಗಿರುವುದನ್ನು ಕಾಣುತ್ತಾನೆ. ಇದ್ದಕ್ಕಿದ್ದಂತೆ ಅವನಿಗೆ ಕಾವ್ಯ ನೆನಪಾಗುತ್ತಾಳೆ. ಅವನು ಗಾಬರಿಯಿಂದ ಎದ್ದು ಆ ಹುಡುಗಿ ಆ ಹುಡುಗಿ ಎಲ್ಲಿಗೆ ಹೋದಳು ಎಂದು ಹೇಳುತ್ತಾ ಸ್ವಲ್ಪ ಮುಂದೆ ಹೋಗುತ್ತಾನೆ. ಆಗ ರಸ್ತೆಯಲ್ಲಿ ಮುರಿದ ಚಪ್ಪಲಿಗಳು, ಬಳೆಗಳು ಬಿದ್ದಿರುವುದನ್ನು ನೋಡುತ್ತಾನೆ. ಇದು ಇದೆಲ್ಲ ಆ ಹುಡುಗಿಯದು, ಅಂದರೆ ಅವಳು ಹತ್ತಿರದಲ್ಲೇ ಇದ್ದಾಳೆ ಎಂದು ಹೇಳುತ್ತಾ ಅತ್ತಿತ್ತ ನೋಡುತ್ತಾನೆ. ಆಗ ಮರವೊಂದರಲ್ಲಿ ಕಾವ್ಯಳ ದುಪ್ಪಟ್ಟ ಹಾರಾಡುತ್ತಿರುವುದು ಅವನಿಗೆ ಕಾಣಿಸುತ್ತದೆ. ಇದರರ್ಥ ಅವಳು ಓಡುತ್ತಾ ಕಂದಕಕ್ಕೆ ಬಿದ್ದಿದ್ದಾಳೆ. ಈಗಲೇ ಮಾಲೀಕರಿಗೆ ಫೋನ್ ಮಾಡಿ ಹೇಳುತ್ತೇನೆ ಎಂದು ಅವನು ತಕ್ಷಣ ಭೂಪೇಂದ್ರರಿಗೆ ಫೋನ್ ಮಾಡುತ್ತಾನೆ. ಭೂಪೇಂದ್ರವರು ಕೂಡ ಅವನ ಫೋನಿಗಾಗಿ ಕಾಯುತ್ತಿದ್ದರು. ಮೊದಲ ರಿಂಗ್ನಲ್ಲೇ ಅವರು ಫೋನ್ ಎತ್ತಿ, ಹಾ, ಕೆಲಸ ಮುಗಿಯಿತಾ ಎಂದು ಕೇಳುತ್ತಾರೆ. ಹೌದು ಮಾಲೀಕ, ಕೆಲಸ ಮುಗಿದಿದೆ. ಹುಡುಗಿ ಸತ್ತಿದ್ದಾಳೆ ಮತ್ತು ಅವಳ ಶವ ಕೆಳಗಿನ ಕಂದಕಕ್ಕೆ ಬಿದ್ದಿದೆ. ಇಷ್ಟರವರೆಗೆ ಕಾಡು ಪ್ರಾಣಿಗಳು ಅವಳ ಶವವನ್ನು ತಿಂದಿರಬಹುದು ಎಂದು ಹೇಳುತ್ತಾನೆ. ಶಬ್ಬಾಷ್, ನಿನಗೆ ನಿನ್ನ ಬಹುಮಾನ ಸಿಗುತ್ತದೆ ಎಂದು ಹೇಳಿ ಅವರು ಫೋನ್ ಕಟ್ಟು ಮಾಡುತ್ತಾರೆ. ಇದನ್ನು ಕೇಳಲು ನನ್ನ ಕಿವಿಗಳು ಹಾತೊರೆಯುತ್ತಿದ್ದವು. ಈಗ ನಾನು ನನ್ನ ಆಯ್ಕೆಯ ನನ್ನಂತಹ ಶ್ರೀಮಂತ ಕುಟುಂಬದ ಹುಡುಗಿಯೊಂದಿಗೆ ಮತ್ತೆ ವಿರಾಟ್ನ ಮದುವೆ ಮಾಡುತ್ತೇನೆ ಎಂದು ಹೇಳುತ್ತಾ ಅವರು ಯಾರಿಗೋ ಫೋನ್ ಮಾಡುತ್ತಾರೆ. ಇಂದೋರ್ನಲ್ಲಿ ಹಸಿದು ಬಾಯಾರಿದ ಕಾವ್ಯ ಬರಿಗಾಲಿನಲ್ಲಿ ರಸ್ತೆಯಲ್ಲಿ ಪ್ರಜ್ಞೆ ತಪ್ಪಿದವಳಂತೆ ನಡೆಯುತ್ತಿದ್ದಳು. ಅಕ್ಕಪಕ್ಕದಲ್ಲಿ ಹೋಗುವ ಜನರು ಅವಳನ್ನೇ ನೋಡುತ್ತಿದ್ದರು. ಆದರೆ ಸಹಾಯದ ಹಸ್ತ ಚಾಚುವ ಧೈರ್ಯ ಯಾರಿಗೂ ಇರಲಿಲ್ಲ. ಕಾವ್ಯಳ ಸ್ಥಿತಿ ಹದಗೆಡುತ್ತಿತ್ತು. ಅದರ ಮೇಲೆ ಬಿಸಿಲು ಕೂಡ ತೀವ್ರವಾಗಿತ್ತು. ತನ್ನ ಕತ್ತಿನಿಂದ ಬರುತ್ತಿದ್ದ ಬೆವರನ್ನು ಒರೆಸಿಕೊಳ್ಳಲು ಅವಳು ತನ್ನ ಕೈಯನ್ನು ಕತ್ತಿನ ಬಳಿ ಇಡುತ್ತಲೇ ತನ್ನ ಮಾಂಗಲ್ಯ ಸರ ಅವಳ ಕತ್ತಿನಲ್ಲಿ ಇಲ್ಲ ಎಂದು ಅವಳಿಗೆ ಅರಿವಾಗುತ್ತದೆ. ನನ್ನ ನನ್ನ ಮಾಂಗಲ್ಯ ಸರ ಎಲ್ಲಿ ಹೋಯಿತು? ನನ್ನಿಂದ ಅದು ಹೇಗೆ ಕಳೆದು ಹೋಯಿತು? ಅವಳು ಇದ್ದಕ್ಕಿದ್ದಂತೆ ತಳಮಳಗೊಳ್ಳುತ್ತಾಳೆ. ಅವಳು ಅಳುವ ಸ್ಥಿತಿಗೆ ಬರುತ್ತಾಳೆ. ಆಗ ಅವಳಿಗೆ ಆ ಹುಡುಗನ ಕಾರಿನಲ್ಲಿ ತನ್ನ ಮಾಂಗಲ್ಯ ಸರ ಬಿದ್ದಿರಬಹುದೇ ಎಂಬ ಯೋಚನೆ ಬರುತ್ತದೆ. ಆ ಹುಡುಗನ ಕಾರಿನಲ್ಲಿ ಅವಳು ಅರಿಯದೆಯೇ ಅವಳ ಜೀವ ಉಳಿಸಿದ, ಅವಳಿಗೆ ಸಹಾಯ ಮಾಡಿದ ಅವನ ಹೆಸರು ಸಹ ಅವಳಿಗೆ ತಿಳಿದಿರಲಿಲ್ಲ. ಹೌದು, ಅಲ್ಲೇ ಬಿದ್ದಿರಬೇಕು, ಅದೇ ಗಾಡಿಯಲ್ಲಿ ಎಂದು ಹೇಳುತ್ತಾ ಅವಳು ವಾಪಸ್ಸು ಪ್ರಶಾಂತ್ನ ಮನೆ ಕಡೆಗೆ ಹೊರಡುತ್ತಾಳೆ. ಅತ್ತ ಪ್ರಶಾಂತ್ ಆಫೀಸಿಗೆ ಹೋಗಲು ತಯಾರಾಗುತ್ತಿದ್ದನು. ಅವರ ಮೂಡ್ ಇನ್ನೂ ಕೆಟ್ಟದಾಗಿತ್ತು. ಇಂದು ಅವನು ಒಂದು ದೊಡ್ಡ ಡೀಲ್ಗೆ ಸೈನ್ ಮಾಡಬೇಕಿತ್ತು. ಚೆನ್ನಾಗಿ ತಯಾರಾಗಿ ಅವನು ಕೆಳಗೆ ಹೋಗುತ್ತಾನೆ. ಸರ್, ಉಪಹಾರ. ಕೆಲಸದವನ ಮಾತು ಬಾಯಿಯಲ್ಲೇ ಉಳಿದುಕೊಳ್ಳುತ್ತದೆ. ಅಷ್ಟರಲ್ಲಿ ಅವನು ತನ್ನ ಕಾರಿನಲ್ಲಿ ಕುಳಿತು ಹೊರಟು ಹೋಗುತ್ತಾನೆ. ಪ್ರಶಾಂತ್ನ ಕಾರು ಬಂಗಲೆಯಿಂದ ಹೊರಗೆ ಬರುತ್ತಿದ್ದಂತೆಯೇ ಅದೇ ಸಮಯಕ್ಕೆ ಕಾವ್ಯ ಏದುಸಿರು ಬಿಡುತ್ತಾ ಅಲ್ಲಿಗೆ ತಲುಪುತ್ತಾಳೆ. ಆದರೆ ಅಷ್ಟರಲ್ಲಿ ಪ್ರಶಾಂತ್ ಅಲ್ಲಿಂದ ಹೋಗಿರುತ್ತಾನೆ.
ಅವಳು ಒಳಗೆ ಹೋಗಲು ಪ್ರಾರಂಭಿಸುತ್ತಾಳೆ. ಬಾಗಿಲಲ್ಲಿ ನಿಂತಿದ್ದ ಕಾವಲುಗಾರ ಅವಳನ್ನು ತಡೆಯುತ್ತಾ, ಅರೆ ಅರೆ, ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಕಾವ್ಯ ಅಳುತ್ತಾ, ನಾನು ನಿಮ್ಮ ಯಜಮಾನರನ್ನು ಭೇಟಿಯಾಗಬೇಕು, ದಯವಿಟ್ಟು ನನ್ನನ್ನು ಒಳಗೆ ಹೋಗಲು ಬಿಡಿ, ದಯವಿಟ್ಟು ನಾನು ನಿಮ್ಮ ಮುಂದೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಅಂಕಲ್, ಪ್ಲೀಸ್ ಎಂದು ಹೇಳುತ್ತಾಳೆ. ನೋಡು ಮಗಳೇ, ಸಾಹೇಬರು ಹೊರಟು ಹೋದರು, ಅವರು ಯಾವಾಗ ಬರುತ್ತಾರೆ ಅಂತ ಹೇಳೋಕೆ ಆಗಲ್ಲ ಎಂದು ಹೇಳುತ್ತಾನೆ. ಕಾವ್ಯ ಅವನನ್ನು ಬೇಡಿಕೊಳ್ಳುತ್ತಾ, ಅವರು ಬರುವವರೆಗೂ ನಾನು ಒಳಗೆ ಕುಳಿತುಕೊಂಡು ಕಾಯಬಹುದಾ, ದಯವಿಟ್ಟು ಬೇಡ ಅನ್ನಬೇಡಿ ಅಂಕಲ್, ಪ್ಲೀಸ್ ಎಂದು ಹೇಳುತ್ತಾನೆ. ಆ ವ್ಯಕ್ತಿಗೆ ಕಾವ್ಯಳ ಮೇಲೆ ಕನಿಕರ ಉಂಟಾಗುತ್ತದೆ. ಅವನು ಅವಳನ್ನು ಒಳಗೆ ಹೋಗಲು ಬಿಡುತ್ತಾನೆ. ಹಾಗೆ ಮಾಡಿದ್ದಕ್ಕಾಗಿ ಪ್ರಶಾಂತ್ನಿಂದ ತನಗೆ ಚೆನ್ನಾಗಿ ಬೈಗುಳ ಬೀಳುತ್ತದೆ ಎಂದು ತಿಳಿದಿದ್ದರೂ ಅವನು ತನ್ನ ಬಗ್ಗೆ ಚಿಂತಿಸದೆ ಕಾವ್ಯಳಿಗೆ ಸಹಾಯ ಮಾಡುತ್ತಾನೆ. ಕಾವ್ಯ ಒಳಗೆ ಹೋಗಿ ತೋಟದ ಬಳಿ ಒಂದು ಮೂಲೆಯಲ್ಲಿ ಕುಳಿತುಕೊಂಡು ಪ್ರಶಾಂತ್ಗಾಗಿ ಕಾಯಲು ಪ್ರಾರಂಭಿಸುತ್ತಾಳೆ. ಮತ್ತೊಂದೆಡೆ ಕಾವ್ಯಳ ಸಾವಿನ ಸುದ್ದಿ ಕೇಳಿ ಭೂಪೇಂದ್ರರವರು ಸಂತೋಷದಿಂದ ಕುಣಿಯುತ್ತಾರೆ. ಮರುಕ್ಷಣವೇ ಅವರು ಯಾರಿಗೋ ಫೋನ್ ಮಾಡಲು ಪ್ರಾರಂಭಿಸುತ್ತಾರೆ. ಎದುರಿನಿಂದ, ಅರೆ ಭೂಪೇಂದ್ರರವರೇ, ನಮ್ಮ ಪುಣ್ಯ ನೋಡಿ, ನೀವು ನಮ್ಮನ್ನು ನೆನಪಿಸಿಕೊಂಡ್ರಿ, ಇಲ್ಲದಿದ್ದರೆ ನಾವು ಆಶೆಯನ್ನೇ ಬಿಡುತ್ತಿದ್ದೆವು ಎಂದು ಹೇಳುತ್ತಾರೆ. ಏನು ಮಾತನಾಡುತ್ತಿದ್ದೀರಿ ಸೂರ್ಯಕಾಂತ್ರವರೇ, ನಿಮ್ಮನ್ನು ಹೇಗೆ ಮರೆಯಲಿ, ಕೊನೆಗೂ ನಾವು ಸಂಬಂಧಿಕರಾಗಲಿದ್ದೇವೆ. ನನ್ನ ದೊಡ್ಡ ಮೊಮ್ಮಗ ವಿರಾಟ್ಗಾಗಿ ನಿಮ್ಮ ಮೊಮ್ಮಗಳು ನಿಖಿತಾಳನ್ನು ಕೇಳುತ್ತೇನೆ ಎಂದು ಹೇಳುತ್ತಾರೆ. ವಾವ್, ನೀವು ನನ್ನ ಮನಸ್ಸಿನ ಮಾತನ್ನೇ ಹೇಳಿದ್ದೀರಿ. ನಾನು ಯಾವಾಗಲಿಂದಲೂ ಇದನ್ನೇ ಬಯಸುತ್ತಿದ್ದೆ ಮತ್ತು ಈ ಮದುವೆಯಿಂದ ನಮ್ಮ ವ್ಯವಹಾರಕ್ಕೂ ಎಷ್ಟು ಲಾಭವಾಗುತ್ತದೆ ನೋಡಿ. ಸೂರ್ಯಕಾಂತ್ ಕೂಡ ಅವರ ಮಾತಿಗೆ ದನಿಗೂಡಿಸುತ್ತಾರೆ. ಭೂಪೇಂದ್ರ ಅವರು, ಹಾಗಾದರೆ ಕೂತು ಎಲ್ಲವನ್ನು ನಿರ್ಧರಿಸೋಣ, ನಿಮ್ಮಿಡೀ ಕುಟುಂಬದೊಂದಿಗೆ ನೀವು ಯಾವಾಗ ಬರುತ್ತಿದ್ದೀರಿ ಹೇಳಿ ಎಂದು ಹೇಳುತ್ತಾರೆ. ಅದೆಲ್ಲ ಸರಿ ಭೂಪೇಂದ್ರ ಅವರೇ, ಭೇಟಿಯಾಗೋಣ, ಮಾತನಾಡೋಣ ಕೂಡ, ಆದರೆ ಮೊದಲು ನೀವು ವಿರಾಟ್ನನ್ನು ಕೇಳಿ ಎನ್ನುವಾಗ ಭೂಪೇಂದ್ರ ಅವರು ಮಧ್ಯದಲ್ಲೇ ಅವರ ಮಾತನ್ನು ಕತ್ತರಿಸುತ್ತಾ, ಅವನು ನನ್ನ ಮೊಮ್ಮಗ ಸೂರ್ಯಕಾಂತ್, ನಾನು ಏನು ಹೇಳಿದ್ದೇನೋ ಅದನ್ನೇ ನನ್ನ ಆಜ್ಞೆ ಎಂದು ತಿಳಿದು ಅವನು ಒಪ್ಪಿಕೊಂಡಿದ್ದಾನೆ. ನನ್ನ ನಿರ್ಧಾರದ ವಿರುದ್ಧ ಹೋಗಲು ಅವನು ಯೋಚಿಸಲೂ ಸಾಧ್ಯವಿಲ್ಲ. ನೀವು ಬನ್ನಿ, ನಾವು ಮದುವೆ ದಿನಾಂಕವನ್ನು ನಿಗದಿಪಡಿಸೋಣ ಎಂದು ಹೇಳುತ್ತಾರೆ. ಸೂರ್ಯಕಾಂತ್ ಸಂತೋಷದಿಂದ, ಹೌದು, ಬಹಳ ಚೆನ್ನಾಗಿದೆ, ನಾನು ಹಿಂದೆ ನನ್ನ ಕುಟುಂಬದೊಂದಿಗೆ ಚರ್ಚಿಸಿ ನಾವು ಯಾವಾಗ ಬರುತ್ತೇವೆ ಎಂದು ನಿಮಗೆ ತಿಳಿಸುತ್ತೇನೆ ಎಂದು ಹೇಳಿ ನಂತರ ಇಬ್ಬರು ಫೋನ್ ಕಟ್ಟು ಮಾಡುತ್ತಾರೆ. ಫೋನ್ ಇಟ್ಟ ನಂತರ ಭೂಪೇಂದ್ರರವರು ಎದ್ದು ಕಿಟಕಿಯ ಬಳಿ ಹೋಗಿ ತನ್ನ ಸಿಗಾರನ್ನು ತುಟಿಗಳ ನಡುವೆ ಇಟ್ಟುಕೊಳ್ಳುತ್ತಾರೆ. ಒಮ್ಮೆ ವಿರಾಟ್ನ ಮದುವೆ ನಿಖಿತಾಳೊಂದಿಗೆ ಆದರೆ ನಂತರ ವಿವೇಕನ ಮದುವೆಯನ್ನು ಕೂಡ ಬಹಳ ದೊಡ್ಡ ಮನೆತನದಲ್ಲಿ ಮಾಡಿಸುತ್ತೇನೆ. ಇನ್ನು ಮುಂದೆ ಯಾವುದೇ ಸಾಮಾನ್ಯ ಹುಡುಗಿ ನನ್ನ ಮನೆಯ ಸೊಸೆಯಾಗಲು ಸಾಧ್ಯವಿಲ್ಲ ಅಂದುಕೊಳ್ಳುತ್ತಾರೆ. ಭೂಪೇಂದ್ರ ಅವರು ವಿವೇಕನ ಮದುವೆಯ ಕನಸುಗಳನ್ನು ಕಾಣುತ್ತಿದ್ದರೆ ಅತ್ತ ಆರತಿ ಅವನಿ ಮತ್ತು ಏಂಜಲ್ನನ್ನು ಕರೆದುಕೊಂಡು ಭಾರತಕ್ಕೆ ತಲುಪಿದ್ದಳು. ಈ ಸಮಯದಲ್ಲಿ ಅವರೆಲ್ಲರೂ ವಿಮಾನ ನಿಲ್ದಾಣದಲ್ಲಿದ್ದರು ಮತ್ತು ಈಗ ಅಲ್ಲಿಂದ ಆರತಿಯ ಮನೆಗೆ ಹೋಗಲು ಹೊರಟಿದ್ದರು. ಭಾರತಕ್ಕೆ ಬರುತ್ತಿದ್ದಂತೆಯೇ ಅವನಿಯ ಹೃದಯ ಬಡಿತ ಜೋರಾಗತೊಡಗಿತು. ಈಗ ಅವಳು ಆದಷ್ಟು ಬೇಗ ವಿವೇಕನ ಬಳಿ ಹೋಗಲು ಬಯಸುತ್ತಿದ್ದಳು. ಅವನಿಗೆ ಸರ್ಪ್ರೈಸ್ ಕೊಡಲು ಬಯಸುತ್ತಿದ್ದಳು.
ತಾನು ಕೂಡ ಅವನನ್ನು ಅವನು ತನ್ನನ್ನು ಪ್ರೀತಿಸುವಷ್ಟೇ ಪ್ರೀತಿಸುತ್ತೇನೆ ಎಂದು ಹೇಳಲು ಬಯಸುತ್ತಿದ್ದಳು. ಇದನ್ನೆಲ್ಲ ಯೋಚಿಸಿದಂತೆಯೇ ಅವಳ ತುಟಿಗಳ ಮೇಲಿನ ನಗು ಇನ್ನಷ್ಟು ಗಾಢವಾಗುತ್ತಿತ್ತು. ವಿರಾಟ್ ಇನ್ನೂ ಹಿಂತಿರುಗಲಿಲ್ಲ. ಅವನು ಎಲ್ಲಿಗೆ ಹೋದನು, ಯಾಕೆ ಹೋದನೆಂದು ಯಾರಿಗೂ ತಿಳಿದಿರಲಿಲ್ಲ. ಇಡೀ ದಿನ ಅವನು ಮನೆಗೆ ಹಿಂತಿರುಗಲಿಲ್ಲ. ಇಂದೋರ್ನಲ್ಲಿ ಕಾವ್ಯ ಕೂಡ ಇಡೀ ದಿನ ಪ್ರಶಾಂತ್ನ ಮನೆಯ ಹೊರಗೆ ಕುಳಿತು ಅವನಿಗಾಗಿ ಕಾಯುತ್ತಾಳೆ. ಇಡೀ ದಿನ ಅವಳು ಏನನ್ನೂ ತಿಂದಿರಲಿಲ್ಲ. ಊಟ ಬಿಡಿ, ನೀರು ಕೂಡ ಕುಡಿದಿರಲಿಲ್ಲ ಅವಳು. ಮನೆಯೊಳಗಿನಿಂದ ಕೆಲಸದವರು ಅವಳನ್ನು ನೋಡುತ್ತಿದ್ದರು ಮತ್ತು ಪರಸ್ಪರ ಮಾತನಾಡಿಕೊಳ್ಳುತ್ತಿದ್ದರು. ಯಾರು ಇವಳು? ಆ ಬಡ ಹುಡುಗಿ ಬೆಳಿಗ್ಗೆಯಿಂದ ಹೊರಗೆ ಹಸಿದುಕೊಂಡು ಕುಳಿತಿದ್ದಾಳೆ ಮತ್ತು ಅವಳಿಗೆ ಊಟ ಕೊಡೋಕೆ ನಮಗೆ ಧೈರ್ಯವಿಲ್ಲ. ಇಲ್ಲದಿದ್ದರೆ ಸರ್ ಬಂದು ನಮ್ಮನೆ ಕೆಲಸದಿಂದ ತೆಗೆದು ಹಾಕುತ್ತಾರೆ. ಇದು ಎಂಥ ಕಷ್ಟದ ಪರಿಸ್ಥಿತಿ ಅಲ್ವಾ ಎಂದು ಅವರೆಲ್ಲರೂ ಪರಸ್ಪರ ಮಾತನಾಡಿಕೊಳ್ಳುತ್ತಿದ್ದರು. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ವಾತಾವರಣ ಕೆಡುತ್ತದೆ ಮತ್ತು ಜೋರಾಗಿ ಮಳೆ ಬರಲು ಪ್ರಾರಂಭಿಸುತ್ತದೆ ಮತ್ತು ಕಾವ್ಯ ಅಲ್ಲೇ ಮಳೆಯಲ್ಲಿ ನೆನೆಯಲು ಪ್ರಾರಂಭಿಸುತ್ತಾಳೆ. ಮತ್ತು ಅವಳು ಏನು ಮಾಡಲು ಸಾಧ್ಯವಿರಲಿಲ್ಲ. ಅವಳು ಮಳೆಯಲ್ಲಿ ನೆನೆಯುತ್ತಾ ಬಹಳ ಸಮಯವಾಗಿತ್ತು. ಅವಳು ಚಳಿಯಿಂದ ನಡುಗಲು ಪ್ರಾರಂಭಿಸಿದ್ದಳು. ಮನೆಯ ಕೆಲಸದವರಿಗೆ ಅವಳ ಸ್ಥಿತಿ ನೋಡಲಾಗುತ್ತಿರಲಿಲ್ಲ. ಅವರಲ್ಲಿ ಒಬ್ಬ, ಸಾಕು, ಬಹಳವಾಯಿತು, ಬಡ ಹುಡುಗಿಯ ಸ್ಥಿತಿ ಕೆಟ್ಟದಾಗುತ್ತಿದೆ, ನಾನು ಸರ್ಗೆ ಫೋನ್ ಮಾಡುತ್ತೇನೆ, ಆಮೇಲೆ ಅವರು ನನ್ನನ್ನು ಕೆಲಸದಿಂದ ತೆಗೆದುಹಾಕಿದರೂ ಪರವಾಗಿಲ್ಲ ಎಂದು ಹೇಳಿ ಅವನು ಪ್ರಶಾಂತ್ಗೆ ಫೋನ್ ಮಾಡಲು ಪ್ರಾರಂಭಿಸುತ್ತಾನೆ. ಪ್ರಶಾಂತ್ ಆ ಸಮಯದಲ್ಲಿ ತನ್ನ ಮುಖ್ಯವಾದ ಮೀಟಿಂಗ್ನಲ್ಲಿದ್ದನು. ಮನೆಯ ನಂಬರ್ ನೋಡಿ ಅವನು ಫೋನ್ ಕಟ್ ಮಾಡುತ್ತಾನೆ. ಆ ಕೆಲಸದವನು ಮತ್ತೆ ಫೋನ್ ಮಾಡುತ್ತಾನೆ. ಪದೇ ಪದೇ ಮನೆಯಿಂದ ಫೋನ್ ಬರುತ್ತಿರುವುದನ್ನು ನೋಡಿ ಪ್ರಶಾಂತ್ನ ಕೋಪ ನೆತ್ತಿಗೇರುತ್ತದೆ. ಎಕ್ಸ್ಕ್ಯೂಸ್ ಮೀ ಎಂದು ಹೇಳಿ ಅವನು ಒಂದು ಕಡೆ ಹೋಗಿ ಫೋನ್ ಎತ್ತುತ್ತಾ, ಯಾವ ಆಪತ್ತು ಬಂದಿದೆ ಎಂದು ಈ ದಡ್ಡರ ತರಹ ಫೋನಿನ ಮೇಲೆ ಫೋನ್ ಮಾಡುತ್ತಿದ್ದೀರಿ? ಯಾರಾದರೂ ಸತ್ತಿದ್ದಾರಾ? ಪ್ರಶಾಂತ್ ಕೋಪದಿಂದ ಹಲ್ಲು ಕಡಿಯುತ್ತಾ ಹೇಳುತ್ತಾನೆ. ಸರ್, ಆ ಹುಡುಗಿ. ಕೆಲಸದವನು ಹೆದರುತ್ತಾ ಹೇಳುತ್ತಾನೆ. ಯಾವ ಹುಡುಗಿ? ಏನು ತೊಂದರೆ? ಪ್ರಶಾಂತ್ ಮತ್ತೊಮ್ಮೆ ಗರ್ಜಿಸುತ್ತಾನೆ. ಸರ್, ಆ ಹುಡುಗಿ ಬೆಳಿಗ್ಗೆಯಿಂದ ನಿಮಗಾಗಿ ಕಾಯುತ್ತಿದ್ದಾಳೆ. ಈಗಲೂ ಮಳೆಯಲ್ಲಿ ನೆನೆಯುತ್ತಿದ್ದಾಳೆ. ಅವಳ ಸ್ಥಿತಿ ತುಂಬಾ ಕೆಟ್ಟದಾಗಿದೆ. ಪ್ರಶಾಂತ್ ಸಿಟ್ಟಿನಿಂದ, what the hell, ಯಾವ ಹುಡುಗಿ? ಸರ್, ಬೆಳಿಗ್ಗೆ ನಿಮ್ಮ ಗಾಡಿಯಲ್ಲಿ. ಇದರ ನಂತರ ಅವನು ಬೆಳಿಗ್ಗೆಯಿಂದ ಅವಳು ಅವನಿಗೆ ಕಾಯುತ್ತಿದ್ದಾಳೆ ಮತ್ತು ನಿಮ್ಮ ಗಾಡಿಯಲ್ಲಿ ಅವಳದೇನೋ ಸಾಮಾನು ಎಂದು ಹೇಳುತ್ತಾನೆ. ಪ್ರಶಾಂತ್ ಬಹಳ ಕೋಪದಿಂದ, what rubbish, ಈ ಕಸದ ವಿಷಯ ಹೇಳಲು ನನ್ನ ಸಮಯ ವ್ಯರ್ಥ ಮಾಡಿದೀಯಾ? ನಿನಗೆ ಧೈರ್ಯ ಹೇಗೆ ಬಂತು ಎಂದು ಹೇಳುತ್ತಾನೆ. ಆದರೆ ಸರ್, ಆ ಹುಡುಗಿ. ಪ್ರಶಾಂತ್ ಮಧ್ಯದಲ್ಲೇ ಆ ಹುಡುಗಿಯ ಬಗ್ಗೆ ಗಮನ ಕೊಡುವುದನ್ನು ಬಿಟ್ಟು ನಿನ್ನ ಕೆಲಸ ಮಾಡು. ಅವಳು ಇಡೀ ರಾತ್ರಿ ಅಲ್ಲೇ ಮಳೆಯಲ್ಲಿ ನೆನೆದರೂ ನನಗೆ ಚಿಂತೆ ಇಲ್ಲ. ಮತ್ತು ನಿನಗೆ ಅವಳ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ದರೆ ಅವಳನ್ನು ಕರೆದುಕೊಂಡು ಈಗಲೇ ನನ್ನ ಮನೆಯಿಂದ ಹೊರಗೆ ಹೋಗು ಎಂದು ಹೇಳಿ ಅವನು ಫೋನ್ ಕಟ್ಟು ಮಾಡುತ್ತಾನೆ. ಈಡಿಯಟ್, ಎಲ್ಲಿಂದ ಎಲ್ಲಿಂದಲೋ ಬರುತ್ತಾರೆ. ಈಗ ಈ ಹುಡುಗಿ, ನನಗೆ ಏನು ವ್ಯತ್ಯಾಸವಾಗುವುದಿಲ್ಲ. ಅವಳು ಸತ್ತರೂ ಸರಿ, ಬದುಕಿದ್ದರೂ ಸರಿ ಎಂದು ಹೇಳಿ ಅವನು ಮತ್ತೆ ತನ್ನ ಕೆಲಸ ಮಾಡಲು ಪ್ರಾರಂಭಿಸುತ್ತಾನೆ. ಕಾವ್ಯ ಇನ್ನು ಮಳೆಯಲ್ಲಿ ನೆನೆಯುತ್ತಿದ್ದಳು. ಹಾಗೆಯೇ ಮಳೆಯಲ್ಲಿ ಬೇರೆ ಯಾರೋ ನೆನೆಯುತ್ತಿದ್ದರು. ಅದು ವಿರಾಟ್ ಆಗಿದ್ದನು. ರಸ್ತೆಯ ಮಧ್ಯದಲ್ಲಿ ತನ್ನ ಕಾರಿಗೆ ಒರಗಿ ನಿಂತು ಅವನು ನೆನೆಯುತ್ತಿದ್ದನು.
ಇಬ್ಬರ ಕಣ್ಣುಗಳು ಒದ್ದೆಯಾಗಿದ್ದವು. ಮಳೆಯ ನೀರು ಅವರ ಮುಖದ ಮೇಲೆ ಹೆಚ್ಚಾಗಿತ್ತೋ ಅಥವಾ ಅವರ ಕಣ್ಣೀರು ಹೆಚ್ಚಾಗಿತ್ತೋ ಎಂದು ತಿಳಿಯುತ್ತಿರಲಿಲ್ಲ. ಕಾವ್ಯ ವಿರಾಟ್ಗಾಗಿ ಅಳುತ್ತಿದ್ದಾಳೆಂದು ಅರ್ಥವಾಗುತ್ತದೆ. ಆದರೆ ವಿರಾಟ್ ಏಕೆ ಅಳುತ್ತಿದ್ದಾನೆ? ಅವನು ಕೂಡ ಕಾವ್ಯಳಿಗಾಗಿ ಅಳುತ್ತಿದ್ದಾನೆಯೇ ಅಥವಾ ಭೂಪೇಂದ್ರ ಅವರು ನೀಡಿದ ಕಾಗದವನ್ನು ಸತ್ಯವೆಂದು ನಂಬಿ ಅಳುತ್ತಿದ್ದಾನೆಯೇ? ಅವನು ಮತ್ತೊಮ್ಮೆ ಮುರಿದು ಹೋಗಿದ್ದಾನೆಯೇ? ಕಾವ್ಯಳ ಪ್ರೀತಿ ದುರ್ಬಲವಾಗುತ್ತದೆಯೇ? ಮುಂದುವರಿಯುವುದು.